ಮಂಗಳೂರಿನ ಪ್ರಕೃತಿಯ ಹಚ್ಚ ಹಸುರಿನ ಪರಿಸರದಲ್ಲಿ ಸ್ವಂತ ಮನೆಯ ಕನಸು ನನಸಾಗಿಸುವ ರೋಹನ್ ಎಸ್ಟೇಟ್ ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾದ ನಗರದ ನೀರುಮಾರ್ಗದ ಶಾಂತ ಸುಂದರ ಪರಿಸರದಲ್ಲಿ ಆಧುನಿಕ ಜೀವನ ಶೈಲಿಗೆ ಅಗತ್ಯವಾದ ಅತ್ಯಾಧುನಿಕ ಸಕಲ ಸೌಕರ್ಯಗಳೊಂದಿಗೆ ರೋಹನ್ ಎಸ್ಟೇಟ್ ನೀರ್ಮಾರ್ಗ ಹಿಲ್ಸ್ನಲ್ಲಿ ರೂಪುಗೊಳ್ಳುತ್ತಿದೆ ಎಂದು ರೋಹನ್ ಕಾರ್ಪೊರೇಷನ್ನ ರೋಹನ್ ಮೊಂತೇರೋ ಹೇಳಿದರು. ಮಂಗಳೂರಿನಲ್ಲಿ ಮಾತನಾಡಿದ ಅವರು, ಸುಸಜ್ಜಿತ ಕ್ಲಬ್ ಹೌಸ್, ತೊಂಬತ್ತಾರು ನಿವೇಶನಗಳು, ಮೂವತ್ತು ಮತ್ತು ನಲವತ್ತು ಅಡಿ ಅಗಲದ ಕಾಂಕ್ರೀಟ್ ರಸ್ತೆಗಳು, ಬೀದಿ ದೀಪಗಳು, ಭೂಗತ ವಿದ್ಯುತ್ ಕೇಬಲ್ಗಳು, ಸುಂದರ ಉದ್ಯಾನ, ಮಳೆ ನೀರು ಕೊಯ್ಲು, ನೀರು ಸಂಸ್ಕರಣಾ ಘಟಕ, ಸಿಸಿಟಿವಿ ಕಣ್ಗಾವಲಿನೊಂದಿಗೆ ಭದ್ರತಾ ವ್ಯವಸ್ಥೆ, ಮಿನಿ ಸೂಪರ್ ಮಾರ್ಕೆಟ್, ಅತ್ಯಾಧುನಿಕ ಈಜುಕೊಳ, ಸುಸಜ್ಜಿತ ಅತ್ಯಾಧುನಿಕ ಜಿಮ್, ಮಕ್ಕಳ ಆಟದ ಮೈದಾನ, ನಗರಕ್ಕೆ ಅತ್ಯಂತ ಹತ್ತಿರದಲ್ಲಿರುವ ನೀರುಮಾರ್ಗದ ಒಂಬತ್ತು ಪಾಯಿಂಟ್ ನಾಲ್ಕು ಎಂಟು ಎಕರೆ ವಿಸ್ತಾರವಾದ ಪ್ರದೇಶದಲ್ಲಿ ರೋಹನ್ ಎಸ್ಟೇಟ್ ವಸತಿ ಬಡಾವಣೆ ನಿರ್ಮಾಣಗೊಳ್ಳುತ್ತಿದೆ ಎಂದರು. ಸುಂದರವಾಗಿ ಅಭಿವೃದ್ಧಿಪಡಿಸಿದ ತೊಂಬತ್ತಾರು ನಿವೇಶನಗಳು ಗೇಟೆಡ್ ಕಮ್ಯುನಿಟಿಯ ಅತ್ಯುತ್ತಮ ಅನುಭವವನ್ನು ನೀಡುತ್ತದೆ. ನಿಮ್ಮ ಕನಸಿನ ಮನೆಗೆ ನಿಮ್ಮ ಪಾಲುದಾರ ರೋಹನ್ ಕಾರ್ಪೊರೇಷನ್ ಪ್ರವೃತ್ತಿಯಿಂದ ಭಿನ್ನವಾಗಿ ನಿಲ್ಲಲು ವಿಶೇಷ ನಾಯಕತ್ವ ಮತ್ತು ಮುಂದಾಲೋಚನೆಗಳು ಅಗತ್ಯ ಎಂದು ಹೇಳಿದರು.
ಎಲ್ಲದಕ್ಕೂ ಹತ್ತಿರ, ಎಲ್ಲದಕ್ಕೂ ಅನುಕೂಲ ಆಗುವ ಹಾಗೆ ಸ್ಕೂಲು, ಚರ್ಚ್, ಮಾರ್ಕೆಟ್ ಮತ್ತು ಎಲ್ಲ ಆಫ್ ಇದಕ್ಕೆ ಆಫೀಸ್ ಪ್ಲೇಸ್ ಮತ್ತು ಜಂಕ್ಷನಿಗೆ ಬಸ್ಸಿಗೆಲ್ಲ ಹತ್ತಿರವಾಗುವ ದಲ್ಲಿ ಉಂಟು. ಇದು ಒಂದು ಒಳ್ಳೆಯದಾಗಿ ನಾವು ಡೆವಲಪ್ ಮಾಡಿದ್ದೇವೆ. ಇದರಲ್ಲಿ ಮಿನಿಮಮ್ ಫೈವ್ ಪಾಯಿಂಟ್ ಫೈವ್ ಸೆನ್ಸ್ನಿಂದ ಟೆನ್ ಸೆನ್ಸ್ ಇದು ಪ್ಲಾಟ್ ಉಂಟು. ಕಂಪೌಂಡ್ ವಾಲು ಕುಲಶೇಖರ ಒಂದು ಒಂಬತ್ತು ಎಕರೆ ಜಾಗವನ್ನು ಡೆವಲಪ್ ಮಾಡಿದೆವು. ಅದು ಸಹ ಇಂಥ ಥರದ್ದು ಒಳ್ಳೆ ಡೆವಲಪ್ ಮಾಡಿದೆ. ಹಾಗಾಗಿ ನಮ್ಮದು ತುಂಬ ಲೇಔಟ್ಸ್ಗಳನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಜನರಿಗೆ ಒಳ್ಳೆಯ ಸೈಟ್ಗಳು ಒಳ್ಳೆಯ ಕೈಗೆಟಕುವ ರೀತಿಯಲ್ಲಿ ಈ ಸೈಟ್ಗಳನ್ನು ನಾವು ಕೊಡುವ ನಮ್ಮ ಉದ್ದೇಶ. ಇದರ ವಿಶಿಷ್ಟತೆ ಏನೆಂದರೆ, ಇದರಲ್ಲಿ ಒಂದು ಚಿಕ್ಕ ಕ್ಲಬ್ ಹೌಸ್ ಉಂಟು. ಆ ಕ್ಲಬ್ ಅಲ್ಲಿ restaurant, party hall, pool, gym ಮತ್ತೊಂದು ಸೂಪರ್ ಮಾರ್ಕೆಟ್ ಮಾಡುವ ಆಲೋಚನೆಯನ್ನು ಹೊಂದಿದ್ದೇವೆ. ಮತ್ತು ಇದು close to all the education institutions, temples, church, mosque ಮತ್ತು ಏರ್ಪೋರ್ಟಿಗೂ ಹತ್ತಿರದಲ್ಲಿ ಉಂಟು.
You you are giving the bifurcation. ಪಾಲು ಪಾಲು ಮಾಡಿ ಕೊಡ್ಲಿಕ್ಕೆ ಆಗ್ತದಾ ಆ ಕ್ಲಬ್ನಲ್ಲಿ?
ಇದರಲ್ಲಿ ನೋಡಿ, ನಾವು ಫೈವ್ ಸೆನ್ಸ್ ಲ್ಯಾಂಡ್, ನಾವು ಜನರಿಗೆ ಒಂದು ಏನಾದರೂ ಡಿಸ್ಕೌಂಟ್ ಕೊಡಬೇಕು, ಎಲ್ಲರಿಗೂ ಮನೆ ಆಗಬೇಕು, ನಮ್ಮಿಂದ ಏನು ಕನ್ಸಲ್ಟೇಷನ್ ಮಾಡಲಿಕ್ಕೆ ಆಗ್ತದೆ ಅದನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಇದೊಂದು ಒಳ್ಳೆಯ percent one lakh rupee discount. If you five five cents, they get five lakhs rupees discount.
It's a special offer. Of art uh, swimming pool and twenty-four by seven C C T V surveillance, and uh, good choice for the weekend holidays also.